ಖಂಡಿತ, ಇಲ್ಲಿ ನಿಮ್ಮ ಸ್ಕ್ರಿಪ್ಟ್ನ ಕನ್ನಡ ಅನುವಾದವಿದೆ. ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರು ರಂದು ಸಿಡ್ನಿ ಕ್ರಿಕೆಟ್ ಗ್ರೌಂಡ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ನಡೆದ ಮೊದಲ ಟಿ ಇಪ್ಪತ್ತು ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಭಾರತದ ಮಹಿಳಾ ರಾಷ್ಟ್ರೀಯ ಕ್ರಿಕೆಟ್ ತಂಡ ಗೆಲುವಿನೊಂದಿಗೆ ಮಲ್ಟಿ-ಫಾರ್ಮ್ಯಾಟ್ ಸರಣಿಗೆ ಚಾಲನೆ ನೀಡಿದೆ. ಡಿಎಲ್ಎಸ್ ನಿಯಮದ ಅಡಿಯಲ್ಲಿ ಭಾರತ ಇಪ್ಪತ್ತೊಂದು ರನ್ಗಳ ಭರ್ಜರಿ ಜಯ ಗಳಿಸಿತು. ಮಳೆಯಿಂದಾಗಿ ಅರ್ಧಕ್ಕೆ ನಿಂತ ಈ ಪಂದ್ಯದಲ್ಲಿ ಹವಾಮಾನ ಕೈಕೊಡುವ ಮುನ್ನ ಭಾರತ ಬ್ಯಾಟ್ ಮತ್ತು ಬೌಲಿಂಗ್ ಎರಡರಲ್ಲೂ ಸಂಪೂರ್ಣ ಪ್ರಾಬಲ್ಯ ಸಾಧಿಸಿತ್ತು. ತೀವ್ರ ಪೈಪೋಟಿಯಿಂದ ಕೂಡಿರಲಿದೆ ಎಂದು ನಿರೀಕ್ಷಿಸಲಾದ ಈ ಸರಣಿಯ ಆರಂಭದಲ್ಲಿ ಈ ಗೆಲುವು ಭಾರತಕ್ಕೆ ಒಂದು ದೊಡ್ಡ ಮಾನಸಿಕ ಲಾಭವನ್ನು ತಂದುಕೊಟ್ಟಿದೆ. ಇನ್ನು ಆಸ್ಟ್ರೇಲಿಯಾ ತಂಡದ ವಿಷಯಕ್ಕೆ ಬಂದ್ರೆ, ಈ ಪಂದ್ಯ ಒಂದು ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಿದೆ ಅಂತ ಹೇಳಬಹುದು. ಅನುಭವಿ ಆಟಗಾರ್ತಿ ಅಲಿಸಾ ಹೀಲಿ ನಿವೃತ್ತಿ ಘೋಷಿಸಿದ ಬೆನ್ನಲ್ಲೇ ಸೋಫಿ ಮೊಲಿನೆಕ್ಸ್ ಈ ಪಂದ್ಯದಲ್ಲಿ ಟಿ ಇಪ್ಪತ್ತು ತಂಡದ ನಾಯಕಿಯಾಗಿ ಚೊಚ್ಚಲ ಬಾರಿಗೆ ಕಣಕ್ಕಿಳಿದ್ರು. ಭಾರತದ ಅದ್ಭುತ ಪ್ರದರ್ಶನ, ಅದರಲ್ಲೂ ಮುಖ್ಯವಾಗಿ ಬೌಲಿಂಗ್ನಲ್ಲಿ ಯಶಸ್ವಿ ರನ್ ಚೇಸ್ಗೆ ಬಲವಾದ ಅಡಿಪಾಯ ಹಾಕಿಕೊಟ್ಟಿತ್ತು. ಇದು ಆಸ್ಟ್ರೇಲಿಯಾ ತಂಡ ಮುಂದಿನ ಪಂದ್ಯಗಳಿಗೆ ತಮ್ಮ ತಂತ್ರವನ್ನು ಮರುಪರಿಶೀಲಿಸುವಂತೆ ಮಾಡಿದೆ. ನಿರಂತರ ಮಳೆಯಿಂದಾಗಿ ಪಂದ್ಯವನ್ನು ಮುಂದುವರಿಸಲು ಸಾಧ್ಯವಾಗದೇ ಇದ್ದಾಗ ಡಿಎಲ್ಎಸ್ ನಿಯಮವನ್ನು ಬಳಸಲಾಯಿತು. ಪಂದ್ಯವನ್ನು ನಿಲ್ಲಿಸಿದಾಗ ಭಾರತ ಉತ್ತಮ ಸ್ಥಿತಿಯಲ್ಲಿದ್ದ ಕಾರಣ ಅವರ ಮುನ್ನಡೆಯನ್ನು ಇದು ದೃಢಪಡಿಸಿತು. ಈ ಫಲಿತಾಂಶದಿಂದಾಗಿ ಈ ಎರಡು ಕ್ರಿಕೆಟ್ ದೈತ್ಯರ ನಡುವಿನ ಪೈಪೋಟಿ ಇನ್ನಷ್ಟು ತೀವ್ರವಾಗಿದೆ. ಸರಣಿಯು ವಿವಿಧ ಮಾದರಿಗಳಲ್ಲಿ ಸಾಗಿದಂತೆ ಇನ್ನಷ್ಟು ರೋಮಾಂಚಕ ಪಂದ್ಯಗಳು ನಿರೀಕ್ಷಿತ. ಆಸ್ಟ್ರೇಲಿಯಾ ಇನ್ನಿಂಗ್ಸ್ ನೋಡಿದ್ರೆ ಕೇವಲ ಹದಿನೆಂಟು ಓವರ್ಗಳಲ್ಲಿ ನೂರ ಮೂವತ್ಮೂರು ರನ್ಗಳಿಗೆ ಆಲ್ ಔಟ್ ಆಗಿಬಿಟ್ರು. ಇದು ಟೀಮ್ ಇಂಡಿಯಾದ ಬೌಲಿಂಗ್ ಎಷ್ಟು ಪರಿಣಾಮಕಾರಿ ಇತ್ತು ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಸೀಮರ್ ಅರುಂಧತಿ ರೆಡ್ಡಿ ಮಾತ್ರ ನಿಜಕ್ಕೂ ಅದ್ಭುತ ಪ್ರದರ್ಶನ ನೀಡಿದ್ರು. ವೃತ್ತಿಜೀವನದ ಶ್ರೇಷ್ಠ ಅಂತ ಹೇಳೋ ರೀತಿಯಲ್ಲಿ ಕೇವಲ ಇಪ್ಪತ್ತೆರಡು ರನ್ ನೀಡಿ ನಾಲ್ಕು ವಿಕೆಟ್ ಕಬಳಿಸಿ ಆಸ್ಟ್ರೇಲಿಯಾದ ಮಧ್ಯಮ ಕ್ರಮಾಂಕವನ್ನೇ ಚೆಲ್ಲಾಪಿಲ್ಲಿ ಮಾಡಿದ್ರು. ರೆಡ್ಡಿ ಅವರ ಈ ಪ್ರಭಾವಿ ಬೌಲಿಂಗ್ಗೆ ಉಳಿದ ಭಾರತೀಯ ಬೌಲರ್ಗಳು ಕೂಡ ಸಾಥ್ ನೀಡಿದ್ರು. ಇನ್ನಿಂಗ್ಸ್ ಪೂರ್ತಿ ಆಸ್ಟ್ರೇಲಿಯಾ ಬ್ಯಾಟರ್ಗಳ ಮೇಲೆ ಸತತ ಒತ್ತಡ ಹೇರಿದ್ರು. ಜಾರ್ಜಿಯಾ ವಾರೆಮ್ ಹತ್ತೊಂಬತ್ತು ಬಾಲ್ಗಳಲ್ಲಿ ಮೂವತ್ತು ರನ್, ಫೋಬೆ ಲಿಚ್ಫೀಲ್ಡ್ ಹತ್ತೊಂಬತ್ತು ಬಾಲ್ಗಳಲ್ಲಿ ಇಪ್ಪತ್ತಾರು, ಮತ್ತೆ ಎಲಿಸ್ ಪೆರ್ರಿ ಹನ್ನೊಂದು ಬಾಲ್ಗಳಲ್ಲಿ ಚುರುಕಾಗಿ ಇಪ್ಪತ್ತು ರನ್ ಗಳಿಸಿದ್ರೂ ಸಹ ಆಸ್ಟ್ರೇಲಿಯಾ ತಂಡಕ್ಕೆ ದೊಡ್ಡ ಜೊತೆಯಾಟ ಕಟ್ಟೋಕೆ ಆಗ್ಲಿಲ್ಲ. ರೇಣುಕಾ ಸಿಂಗ್ ಥಾಕೂರ್ ಬೆತ್ ಮೂನಿರನ್ನ ಔಟ್ ಮಾಡಿದ್ರೆ, ಕ್ರಾಂತಿ ಗೌಡ್ ಜಾರ್ಜಿಯಾ ವೋಲ್ ವಿಕೆಟ್ ಪಡೆದು ಆಸ್ಟ್ರೇಲಿಯಾಗೆ ಆರಂಭದಲ್ಲೇ ಬ್ಯಾಕ್ ಫುಟ್ಗೆ ತಳ್ಳಿದ್ರು. ಒತ್ತಡಕ್ಕೆ ಸಿಲುಕಿ ಆಕ್ರಮಣಕಾರಿ ಶಾಟ್ಗಳಿಗೆ ಕೈ ಹಾಕಿ ಆಸ್ಟ್ರೇಲಿಯಾ ಬ್ಯಾಟರ್ಗಳು ಒಂದಾದ ಮೇಲೆ ಒಂದರಂತೆ ವಿಕೆಟ್ ಒಪ್ಪಿಸ್ತಾ ಹೋದ್ರು. ಇದರಿಂದಾಗಿ ದೊಡ್ಡ ಮೊತ್ತ ಕಲೆಹಾಕೋದಕ್ಕೆ ಆಸ್ಟ್ರೇಲಿಯಾಗೆ ಸಾಧ್ಯವಾಗಲಿಲ್ಲ. ಗಟ್ಟಿಯಾದ ಬ್ಯಾಟರ್ಗಳಿದ್ದ ಆಸ್ಟ್ರೇಲಿಯಾ ತಂಡ ಸಿಕ್ಕ ಒಳ್ಳೆಯ ಆರಂಭಗಳನ್ನ ದೊಡ್ಡ ಸ್ಕೋರಾಗಿ ಪರಿವರ್ತಿಸೋಕೆ ಆಗ್ಲಿಲ್ಲ. ಮಳೆಯ ಭೀತಿ ಇದ್ದ ಈ ಪಂದ್ಯದಲ್ಲಿ ತಮ್ಮ ಬೌಲರ್ಗಳಿಗೆ ಡಿಫೆಂಡ್ ಮಾಡೋಕೆ ಕಷ್ಟ ಆಗೋಂಥ ಟಾರ್ಗೆಟ್ ಕೊಟ್ಟು ಹೋದ್ರು. ಆಸ್ಟ್ರೇಲಿಯಾ ನೂರ ಮೂವತ್ಮೂರು ರನ್ ಗಳಿಸಿದ ಮೇಲೆ ಭಾರತದ ಚೇಸಿಂಗ್ ಆಕ್ರಮಣಕಾರಿ ಮನೋಭಾವದಿಂದ ಶುರುವಾಯಿತು. ಡಿಎಲ್ಎಸ್ ಪಾರ್ ಸ್ಕೋರ್ಗಿಂತ ಮುಂದೆ ಹೋಗ್ಬೇಕು ಅನ್ನೋ ಅವರ ಸ್ಪಷ್ಟ ಯೋಜನೆ ಇದ್ರಲ್ಲಿ ಕಾಣ್ತಿತ್ತು. ಓಪನರ್ಗಳಾದ ಶಫಾಲಿ ವರ್ಮಾ ಮತ್ತು ಸ್ಮೃತಿ ಮಂಧನಾ ತಂಡಕ್ಕೆ ವೇಗದ ಆರಂಭ ನೀಡಿದರು. ವರ್ಮಾ ಕೇವಲ ಹನ್ನೊಂದು ಬಾಲ್ಗಳಲ್ಲಿ ಇಪ್ಪತ್ತೊಂದು ರನ್ ಸಿಡಿಸಿ ಮಿಂಚಿದರು. ಸೋಫಿ ಮೋಲಿನಿಕ್ಸ್ ಬೌಲಿಂಗ್ನಲ್ಲಿ ಜಾರ್ಜಿಯಾ ವಾರ್ಹಮ್ಗೆ ಕ್ಯಾಚ್ ನೀಡಿ ಔಟಾದ್ರು. ಇದು ಆಸ್ಟ್ರೇಲಿಯಾ ನಾಯಕಿ ಮೋಲಿನಿಕ್ಸ್ ಅವರ ಮೊದಲ ವಿಕೆಟ್ ಆಗಿತ್ತು. ವರ್ಮಾ ಔಟಾದ್ರೂ ಭಾರತ ಉತ್ತಮ ರನ್ರೇಟ್ ಕಾಯ್ದುಕೊಂಡಿತು. ಉಪನಾಯಕಿ ಸ್ಮೃತಿ ಮಂಧನಾ ಹದಿನೇಳು ಎಸೆತಗಳಲ್ಲಿ ಹದಿನಾರು ರನ್ ಗಳಿಸಿ ಅಜೇಯರಾಗಿ ಉಳಿದಿದ್ರು. ಜೊತೆಗೆ ಜೆಮಿಮಾ ರಾಡ್ರಿಗಸ್ ಕೂಡ ಐದು ರನ್ ಗಳಿಸಿ not out ಆಗಿದ್ರು. ಮಳೆ ಬಂದು ಆಟ ನಿಲ್ಲಿಸಿದಾಗ ಭಾರತ ಐದು ಪಾಯಿಂಟ್ ಒಂದು ಓವರ್ಗಳಲ್ಲಿ ಒಂದು ವಿಕೆಟ್ ನಷ್ಟಕ್ಕೆ ಐವತ್ತು ರನ್ ಗಳಿಸಿತ್ತು.
ಈ ಹಂತದಲ್ಲಿ ಡಿಎಲ್ಎಸ್ ಪಾರ್ ಸ್ಕೋರ್ ಇಪ್ಪತ್ತೊಂಬತ್ತು ಆಗಿತ್ತು. ಆದ್ರೆ ಭಾರತ ಅದಕ್ಕಿಂತ ಗಣನೀಯವಾಗಿ ಅಂದ್ರೆ ಇಪ್ಪತ್ತೊಂದು ರನ್ ಮುಂದೆ ಇತ್ತು. ಇದೇ ಕಾರಣಕ್ಕೆ ಭಾರತಕ್ಕೆ ಜಯ ಖಚಿತವಾಯಿತು. ಮೊದಲ ಓವರ್ಗಳಲ್ಲಿ ವೇಗವಾಗಿ ರನ್ ಗಳಿಸಿದ್ದು ನಿಜಕ್ಕೂ ನಿರ್ಣಾಯಕ. ಮಳೆ ಅಡ್ಡಿಯಾಗಬಹುದು ಅನ್ನೋದನ್ನ ಭಾರತ ಮೊದಲೇ ಊಹಿಸಿ, ಅದಕ್ಕೆ ತಕ್ಕಂತೆ ಆಕ್ರಮಣಕಾರಿ ಆಟವಾಡಿತ್ತು ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ. ಮೋಲಿನಿಕ್ಸ್ ಆರಂಭದಲ್ಲೇ ವಿಕೆಟ್ ಪಡೆದು ಆಸ್ಟ್ರೇಲಿಯಾಗೆ ಒಂದು ಸಣ್ಣ ಭರವಸೆ ಮೂಡಿಸಿದ್ರು. ಆದ್ರೆ, ಭಾರತದ ಲೆಕ್ಕಾಚಾರದ ಆಕ್ರಮಣಕಾರಿ ಆಟ, ಪಂದ್ಯ ಅಕಾಲಿಕವಾಗಿ ನಿಂತಾಗ, ಅವರನ್ನು ಗೆಲ್ಲುವ ಸ್ಥಿತಿಯಲ್ಲಿ ಇರಿಸಿತ್ತು. ಈ ಸರಣಿಯ ಮೊದಲ ಪಂದ್ಯಕ್ಕೆ ವಿಶೇಷ ಮಹತ್ವವಿತ್ತು, ಯಾಕಂದ್ರೆ ಇದು ಆಸ್ಟ್ರೇಲಿಯಾ ಮಹಿಳಾ ತಂಡದ ಟಿ ಟ್ವೆಂಟಿ I ನಾಯಕತ್ವದಲ್ಲಿ ಹೊಸ ಯುಗಕ್ಕೆ ನಾಂದಿ ಹಾಡಿತ್ತು. ದೀರ್ಘಕಾಲದ ನಾಯಕಿ ಅಲಿಸ್ಸಾ ಹೀಲಿ ನಿವೃತ್ತಿ ಘೋಷಿಸಿದ ನಂತರ, ಸೋಫಿ ಮೊಲಿನಾಕ್ಸ್ ನಾಯಕತ್ವದ ಜವಾಬ್ದಾರಿ ವಹಿಸಿಕೊಂಡರು. ಇದು ತಂಡದಲ್ಲಿ ಒಂದು ದೊಡ್ಡ ಬದಲಾವಣೆ ಅನ್ನೋದು ಸ್ಪಷ್ಟ. ಆಸ್ಟ್ರೇಲಿಯಾ ಕ್ರಿಕೆಟ್ನ ಪ್ರಮುಖ ಆಟಗಾರ್ತಿಯಾಗಿರುವ ಹೀಲಿ, ವಾಕಾ ಮೈದಾನದಲ್ಲಿ ಭಾರತದ ವಿರುದ್ಧದ ಮುಂದಿನ ಟೆಸ್ಟ್ ಪಂದ್ಯದಲ್ಲಿ ತಮ್ಮ ಕೊನೆಯ ಅಂತಾರಾಷ್ಟ್ರೀಯ ಪಂದ್ಯವನ್ನಾಡ್ತಾರೆ ಅಂತ ನಿರೀಕ್ಷಿಸಲಾಗಿದೆ. ಈ ಒಂದು ಬದಲಾವಣೆ ಪ್ರಾಬಲ್ಯ ಮೆರೆಯುತ್ತಿರುವ ಆಸ್ಟ್ರೇಲಿಯಾ ತಂಡದಲ್ಲಿ ಒಂದು ಪೀಳಿಗೆಯ ಬದಲಾವಣೆಯನ್ನೇ ಸೂಚಿಸುತ್ತೆ. ಮಹಿಳಾ ಕ್ರಿಕೆಟ್ನಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಪೈಪೋಟಿ ಹಿಂದಿನಿಂದಲೂ ತುಂಬಾ ತೀವ್ರವಾಗಿದೆ. ವಿಶ್ವಕಪ್ನಂತಹ ಪ್ರಮುಖ ಪಂದ್ಯಗಳು ಸೇರಿದಂತೆ ಇವರಿಬ್ಬರ ನಡುವೆ ನಡೆದ ಹೆಚ್ಚಿನ ಪಂದ್ಯಗಳು ಯಾವಾಗಲೂ ರಂಗು ರಂಗಾಗಿರುತ್ತಿದ್ದವು. ಎರಡು ಸಾವಿರದ ಇಪ್ಪತ್ತೈದರ ಮಹಿಳಾ ಕ್ರಿಕೆಟ್ ವಿಶ್ವಕಪ್ ಗೆದ್ದಿರೋದೂ ಸೇರಿದಂತೆ ಭಾರತದ ಇತ್ತೀಚಿನ ಪ್ರದರ್ಶನ ಈ ಸ್ಪರ್ಧಾತ್ಮಕ ಮನೋಭಾವವನ್ನ ಮತ್ತಷ್ಟು ಹೆಚ್ಚಿಸಿದೆ. ಇದರಿಂದ ಅವರು ಈಗ ಬಲಿಷ್ಠ ಆಸ್ಟ್ರೇಲಿಯಾ ತಂಡಕ್ಕೆ ಕಠಿಣ ಪೈಪೋಟಿ ನೀಡುವ ಶಕ್ತಿ ಹೊಂದಿದ್ದಾರೆ. ಸಿಡ್ನಿಯಲ್ಲಿ ಡಿಎಲ್ಎಸ್ ವಿಧಾನದ ಮೂಲಕ ಪಡೆದ ಈ ಗೆಲುವು ಭಾರತದ ಕಡೆಯಿಂದ ಒಂದು ಆರಂಭಿಕ ಎಚ್ಚರಿಕೆ ಅನ್ನಬಹುದು. ಎಲ್ಲಾ ಮಾದರಿಗಳಲ್ಲಿ ಆಸ್ಟ್ರೇಲಿಯಾ ಹೊಂದಿರುವ ಪ್ರಾಬಲ್ಯವನ್ನ ನಾವು ಪ್ರಶ್ನಿಸ್ತೀವಿ ಅಂತ ಭಾರತ ತೋರಿಸ್ತಿದೆ ಹಾಗೂ ಇಡೀ ಪ್ರವಾಸಕ್ಕೆ ಒಂದು ಸ್ವರೂಪ ಕೊಟ್ಟಂತಾಗಿದೆ. ಮುಂದೆ ನೋಡಿದ್ರೆ, ಈ ಮಲ್ಟಿ ಫಾರ್ಮಾಟ್ ಸರಣಿ ಇನ್ನೂ ಎರಡು ಟಿ ಟ್ವೆಂಟಿ ಪಂದ್ಯಗಳೊಂದಿಗೆ ಮುಂದುವರಿಯುತ್ತೆ. ಆಮೇಲೆ ಕೆಲವು ಏಕದಿನ ಪಂದ್ಯಗಳು, ಮತ್ತೆ ಒಂದು ಟೆಸ್ಟ್ ಪಂದ್ಯವೂ ಇದೆ. ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರು ರಂದು ಕ್ಯಾನ್ಬೆರಾದ ಮನುಕಾ ಓವಲ್ನಲ್ಲಿ ಎರಡನೇ ಟಿ ಟ್ವೆಂಟಿ ಪಂದ್ಯವನ್ನ ಆಸ್ಟ್ರೇಲಿಯಾ ಆಯೋಜಿಸುತ್ತೆ. ಇನ್ನು ಫೆಬ್ರವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತಾರು ರಂದು ಅಡಿಲೇಡ್ ಓವಲ್ನಲ್ಲಿ ಮೂರನೇ ಟಿ ಟ್ವೆಂಟಿ ಪಂದ್ಯ.
ನಡೆಯಲಿದೆ.
ಮೊದಲ ಪಂದ್ಯದಲ್ಲಿ ಭಾರತದ ಭರ್ಜರಿ ಡಿಎಲ್ಎಸ್ ಗೆಲುವು, ಸೋಫಿ ಮೊಲಿನೆಕ್ಸ್ ನೇತೃತ್ವದ ಹೊಸ ರೂಪದ ಆಸ್ಟ್ರೇಲಿಯಾ ತಂಡದ ಮೇಲೆ ತಕ್ಷಣದ ಒತ್ತಡವನ್ನ ತಂದಿದೆ. ಅವರು ಈಗ ಪುಟಿದೇಳಿ ತಿರುಗೇಟು ಕೊಡಲೇಬೇಕಾದ ಪರಿಸ್ಥಿತಿಯಲ್ಲಿದ್ದಾರೆ. ಅರುಂಧತಿ ರೆಡ್ಡಿಯವರ ಪ್ಲೇಯರ್ ಆಫ್ the match ಪ್ರದರ್ಶನ ಖಂಡಿತವಾಗ್ಲೂ ಅವರ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ಜೊತೆಗೆ ಭಾರತದ ಬೌಲಿಂಗ್ ವಿಭಾಗಕ್ಕೂ ತರುತ್ತೆ.
ಬಲ
ಮತ್ತೊಂದೆಡೆ, ಆಸ್ಟ್ರೇಲಿಯಾ ತಂಡ ತಮ್ಮ ಅನುಭವಿ ಬ್ಯಾಟರ್ಗಳು ಸಿಕ್ಕ ಸ್ಟಾರ್ಟ್ ಅನ್ನು ಮ್ಯಾಚ್ ವಿನ್ನಿಂಗ್ ಸ್ಕೋರ್ಗಳಾಗಿ ಪರಿವರ್ತಿಸೋದನ್ನ ನೋಡಲು ಕಾತರದಿಂದ ಕಾಯ್ತಿದೆ. ಈ ಸರಣಿ ಕೇವಲ ಪ್ರಮುಖ ಪಾಯಿಂಟ್ಗಳನ್ನಷ್ಟೇ ನೀಡೋದಿಲ್ಲ, ಬದಲಿಗೆ ಮುಂದಿನ ಐಸಿಸಿ ಟೂರ್ನಿಗಳಿಗೆ ಒಂದು ಪ್ರಮುಖ ತಯಾರಿ ಅಖಾಡವೂ ಹೌದು. ವೈಯಕ್ತಿಕ ಆಟಗಾರರ ಪ್ರದರ್ಶನಗಳು, ಅದ್ರಲ್ಲೂ ಉದಯೋನ್ಮುಖ ಪ್ರತಿಭೆಗಳು, ಮತ್ತಂತಹ ಹೊಸ ನಾಯಕತ್ವದ ಪಾತ್ರಗಳನ್ನ ವಹಿಸಿಕೊಳ್ತಿರೋ ಆಟಗಾರ್ತಿಯರನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಲಾಗುತ್ತೆ.
ಮತ್ತೆ ಮೊಲ.
ಯಾಕಂದ್ರೆ ಎರಡೂ ತಂಡಗಳು ಈ ರೋಚಕ ಕ್ರಿಕೆಟ್ ಪೈಪೋಟಿಯಲ್ಲಿ ಪ್ರಾಬಲ್ಯಕ್ಕಾಗಿ ಹೋರಾಡ್ತಿವೆ. ಮುಂದಿನ ಪಂದ್ಯಗಳು ಇನ್ನೂ ಹೆಚ್ಚಿನ ತೀವ್ರತೆಯ ಆಕ್ಷನ್ ನೀಡಲು ಸಜ್ಜಾಗಿವೆ. ಆಸ್ಟ್ರೇಲಿಯಾ ಸರಣಿಯನ್ನ ಸಮಬಲಗೊಳಿಸಲು ಯತ್ನಿಸ್ತಿದ್ರೆ, ಭಾರತ ತಮ್ಮ ಗೆಲುವಿನ ಓಟವನ್ನ ಮುಂದುವರಿಸಲು ಗುರಿ ಇಟ್ಟಿದೆ.